ಓನರು ಯಾಮಾರಿದ್ರೆ ಹೇಗಾಗುತ್ತೆ ನೋಡಿ ತೋರಿಸ್ತೀನಿ. ಏನೇನು ಮಿಸ್ಟೇಕ್ ಮಾಡಿದ್ದಾರೆ ಓನರ್ ಯಾಮಾರಿದ್ರೆ ಮತ್ತು ಓನರ್ ಸಾಫ್ಟ್ ಆಗಿದ್ರೆ ಹೇಗೆ ಮಾಡ್ತಾರೆ ಅಂತ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್, ರಿಯಲ್ ಆಗಿ. Hi friends, welcome back to my YouTube channel. ಇವತ್ತಿನ ಟಾಪಿಕ್ ಏನಪ್ಪ ಅಂತಂದರೆ, ಓನರು ಸಾಫ್ಟಾಗಿದ್ದರೆ ಮತ್ತು ಓನರು ಹುಷಾರಾಗಿಲ್ಲ ಅಂತ ಅಂದರೆ ಮನೆ ಕಟ್ಟಬೇಕಾದ್ರೆ ಯಾವ ಥರ ಮಿಸ್ಟೇಕ್ಗಳಾಗ್ತವೆ, ಹೇಗೆ ಮಾಡ್ತಾರೆ ಅಂತ ನಾನು ನಿಮ್ಗೆ ತೋರಿಸ್ತೀನಿ ಈ ವಿಡಿಯೋ ಮೂಲಕ ನೋಡಿ. ನೋಡಿ, ಇಲ್ಲಿ ಆರ್ ಸಿ ಸಿ ಹಾಕ್ಬೇಕಾದ್ರೆ ಇಲ್ಲಿ ಸ್ಲ್ಯಾಬ್ ಕಾಣಿಸ್ತಿದೆಯಲ್ವಾ?
Oh my god.
ಈ ಸ್ಲ್ಯಾಬ್ ಅಂದರೆ ಆರ್ ಸಿ ಸಿ ಒಳಗಡೆ ಒಂದು ಮಣೆ ಬಿಟ್ಬಿಟ್ಟು ಆರ್ ಸಿ ಸಿ ಹಾಕೋರೆ. ಮೇಲ್ಗಡೆ ಇದ್ದಂತಹ ಈ ಓನರ್ಗಳು, ಓನರ್ ಕಡೆಯವ್ರುಗಳು ಅವ್ರು ಯಾರೂ ಎಚ್ಚರಿಕೆ ತಗೊಂಡಿಲ್ಲ. ಇನ್ಯಾರ್ಯಾರು ಎಚ್ಚರಿಕೆ ತಗೊಂಡು ಮಾಡಬೇಕಾಗಿತ್ತು ಅಂತ ನೀವೇ ಹೇಳಿ. ನಾನು ಹೇಳೋದ್ರಿಂದ ಸುಮ್ಮನೆ ಅವ್ರಿಗೂ ನಿಷ್ಠುರ ಆಗ್ತೀವಿ ನಾವು. ಹಾಗಾಗಿ ಅದಕ್ಕಿಂತ ಮುಂಚಿತವಾಗಿ ನೋಡಿ, ಈ ಥರ ಮಾಡ್ಬೋದಾಗಿತ್ತಾ ಕೆಲಸನ, ನಾವು ಇಷ್ಟೊಂದು ದುಡ್ಡು ಖರ್ಚು ಮಾಡಿಬಿಟ್ಟು ಈ ಥರ ಮಾಡಿಸ್ಕೊಂಡ್ರೆ ನಾವು ಇದು ಲೈಫ್ ಬರುತ್ತಾ ಅಂತ ನೀವೇ ಹೇಳಿ. ಇದಾಗಲೇ ಗಿಲವ್ ಮಾಡವ್ರೆ, ಗಿಲವ್ ಮಾಡಿದ್ರು ಮಧ್ಯದಲ್ಲಿ ಪ್ಯಾಚ್ ಬಿಟ್ಬಿಟ್ಟು ಮಾಡವ್ರೆ. ಇದನ್ನು ಒಡೆದಾಕ್ಬಿಟ್ಟು ಪ್ಯಾಚ್ ಮುಚ್ಚುತ್ತಾರಂತೆ. ಈ ಥರನೂ ಮಾಡ್ಬೋದಾ ಅಂತ ನೀವೇ ಹೇಳಿ. ಇನ್ನೊಂದೇನು ಅಂತ ಅಂದರೆ, ಬೈ ಮಿಸ್ಟೇಕ್ ಆಗಿದ್ದೆ ಅಂತ ಹೇಳ್ತಾರೆ. ನಾವು ಕಷ್ಟಪಟ್ಬಿಟ್ಟು ಅಲ್ವಾ ಮನೆ ಕಟ್ಟೋದು, ಇದನ್ನು ನಮ್ಮ ಮನೆ ಚೆನ್ನಾಗಿ ಬಾಳಿಕೆ ಬರಲಿ ಅಂತ ಅಲ್ವಾ ಫ್ರೆಂಡ್ಸ್. ಈ ಥರ ಮಿಸ್ಟೇಕ್ಗಳನ್ನ ಮಾಡಿದ್ರೆ ನಾವು ಏನಂತ ಹೇಳ್ಬೋದು? ಬನ್ನಿ, ನಾನು ಇನ್ನೊಂದು ಮಿಸ್ಟೇಕನ್ನು ತೋರಿಸ್ತೀನಿ, ಓನರು ಯಾಮಾರಿದ್ರೆ ಏನಾಗುತ್ತೆ ಅಂತ. ನಾನು ಈ ವಿಡಿಯೋ ಮಾಡೋ ಉದ್ದೇಶ ಬೇರೆಯವ್ರನ್ನ ಡಿಗ್ರೇಡ್ ಮಾಡ್ತಾಯಿಲ್ಲ, ಬಟ್ ನಮಗಾಗಿರೋ ಥರ ಮಿಸ್ಟೇಕು ನೀವು ಮಾಡ್ಕೋಬೇಡಿ. ಹೇಗಿರಬೇಕು ಮನೆ ಕಟ್ಟಬೇಕಾದ್ರೆ, ಎಷ್ಟು ಮುತುವರ್ಜಿ ವಹಿಸ್ಬೇಕು ಅಂತ ನಾನು ನಿಮ್ಗೆ ತೋರಿಸ್ತೀನಿ. ಮತ್ತು ನಾವು ಕೇರ್ಲೆಸ್ ಆದರೆ ಮತ್ತು ನಾವು ಮನೆ ಕಟ್ಟೋದ್ರ ಬಗ್ಗೆ ನಮಗೆ ಅಂತಲ್ಲ, ನಮ್ಮ ಬೇರೆಯವ್ರಿಗೂ ಅಷ್ಟೇ ಗೊತ್ತಿಲ್ಲ ಅಂತಂದರೆ ತುಂಬ ಕಷ್ಟ ಆಗ್ಬಿಡ್ತದೆ. ನಮಗಂತೂ ಈ ಮನೆ ಕಟ್ಟಿರೋ ಅನುಭವ ಇದೇ ಫಸ್ಟ್ ಆಗಿರೋದ್ರಿಂದ ಏನಂದ್ರೆ ಏನೂ ಗೊತ್ತಾಯ್ತಿಲ್ಲ ಫ್ರೆಂಡ್ಸ್. ಯಾರು ಏನು ತಪ್ಪು ಹೇಳಿದ್ರು ಹ್ಞೂ ಅನ್ಕೋತೀವಿ, ಸರಿ ಹೇಳಿದ್ರು ಹ್ಞೂ ಅನ್ಕೋತೀವಿ. ನಮಗೆ ನೀಟಾಗಿ ಗೈಡ್ ಮಾಡೋರೇ ಯಾರೂ ಸಿಗ್ತಾಯಿಲ್ಲ. ನೋಡಿ ಇಲ್ಲಿ ಇದು ಫಸ್ಟ್ ಫ್ಲೋರು ಕಿಚನ್ ಬರುತ್ತೆ.
ಇಲ್ಲಿ ನೋಡ್ತಿರ್ಬೋದು ನೀವು, ಇಲ್ಲಿ ಫಸ್ಟ್ ಫ್ಲೋರು ಕಿಚನ್ ಬರುತ್ತೆ. ನಾವು ಆಗಲೇ ಇಲ್ಲಿ ನಲ್ಲಿ ಕೆಲಸ ಅಂತ ಅಂದರೆ ಪ್ಲಂಬಿಂಗ್ ಕೆಲಸನ ಮಾಡಿದ್ದೀವಿ. ಇದು ಗ್ಯಾಸ್ ಪೈಪ್ ಲೈನ್ಗೂ ಹಾಕ್ಸಿದ್ವಿ. ನಾನು ಇದು ಗಿಲೋ ಮಾಡ್ಬೇಕಾದ್ರೆ ಸ್ವಲ್ಪ ಅವ್ರಿಗೆ ಗೊತ್ತಲ್ವ ನಾವೇನು ಹೇಳೋದು ಅಂತ ನಾವು ಹೇಳಲಿಲ್ಲ. ಹಾಗಾಗಿ ಇಲ್ಲಿ ಏನು ಮಾಡಿದ್ದಾರೆ ಅಂತ ಅಂದರೆ ಬ್ಯಾಕ್ ಕ್ಯಾಮ್ರಾ ಆನ್ ಮಾಡ್ತೀನಿ ನೋಡಿ ನೀವೇ. ನೋಡಿ ಇಲ್ಲಿ ಕಿಚನ್ನಲ್ಲಿ ಇಲ್ಲಿ ಫುಲ್ ರಫ್ ಮಾಡಬೇಕಾಗಿತ್ತು, ರಫ್ ಮಾಡಿಲ್ಲ ಅವರು, ಫುಲ್ ಫಿನಿಶಿಂಗ್ ಮಾಡಿಬಿಟ್ಟವ್ರೆ. ನೀವು ಹೇಳ್ಬೇಕಾಗಿತ್ತು ಅಂತ ಹೇಳ್ತಾರೆ. ಇದು ಕಿಚನ್ ಅಂತ ಗೊತ್ತು, ನಾವು ಪಾಯಿಂಟ್ ಟು ಪಾಯಿಂಟ್ ಎಲ್ಲನೂ ಹೇಳ್ಕೊಂಡು ಕೂತ್ಕೊಳ್ಳೋಕ್ಕಾಗತ್ತೆ? ನಮ್ಮ ಬ್ಯುಸಿಲಿ ನಾವಿರ್ತೀವಿ. ಬೈ ಮಿಸ್ಟೇಕಾಗಿ ಈ ಥರ ಆಗೋಗ್ಬಿಟ್ಟಿದೆ ಅಂತಾರೆ. ಈಗ ಎಷ್ಟು ಸಿಮೆಂಟ್ ವೇಸ್ಟು, ಅವ್ರಿಗೆಷ್ಟು ಕೆಲಸ ವೇಸ್ಟು. ಇಲ್ಲ ಮಾಡಿದ್ದೀವಿ ಅಂತ ಹೇಳಿ ಮಾರನೇ ಬೆಳಗ್ಗೆಗೂ ಸರಿ ಮಾಡಿಲ್ಲ. ಈ ಥರ ಎಲ್ಲ ಮಿಸ್ಟೇಕ್ ಮಾಡಿದ್ರೆ ನಾವು ಸಾಫ್ಟಾಗಿದ್ದೀವಿ ಅಂತ ಹೇಳಿ ನಮ್ಮನ್ನು ಈ ಥರ ಯೂಸ್ ಮಾಡ್ಕೊಳ್ಳೋದು ತಪ್ಪು. ಮತ್ತು ಇನ್ನೊಂದು ಏನಂದರೆ, ಹಿಡ್ದಿದ್ದ ಕೆಲಸ ಕರೆಕ್ಟಾಗಿ ನೀಟಾಗಿ ಮಾಡಿದ್ರೆ ನಮ್ಮಂಥ ಮಂಗ ಜನಗಳಿಗೆ ಒಂದು ದಾರಿ ತೋರಿಸ್ಕೊಟ್ಟಂಗೆ ಆಗತ್ತೆ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ.
ನಮ್ಮ ಮೇಸ್ತ್ರಿ ಅಣ್ಣ ಮೊದಲೇ ಹೇಳಿದ್ರಂತೆ, ಮೇಸ್ತ್ರಿ ಅಣ್ಣನೂ ನಿಂತ್ಕೊಂಡು ಮಾಡಿಸ್ತಿದ್ರು, ಅವರು ಎಲ್ಲೋ ಹೊರ್ಟೋಗ್ಬಿಟ್ಟಿದ್ರು. ಅವರು ನಾವು ಬರೋಷ್ಟರಲ್ಲಿ ಈ ಥರ ಮಾಡಿಬಿಟ್ಟವ್ರೆ. ಇದನ್ನ ರೀಪ್ಲೇಸ್ಮೆಂಟ್ ಮಾಡಬೇಕೀಗ, ಅದು ಹೇಗೆ ಮಾಡ್ತಾರೋ ಗೊತ್ತಿಲ್ಲ. ನಮ್ಮ ಮೇಸ್ತ್ರಿ ಅಣ್ಣ ಎಲ್ಲೂ ಹೋಗೋದಿಲ್ಲ, ನಮ್ಮ ಸೈಟಲ್ಲೇ ಇರ್ತಾರೆ.
ನೋಡಿ
ಆದರೆ ಬೈ ಮಿಸ್ಟೇಕಾಗಿ ಆಗ ಮೇಸ್ತ್ರಿ ಅಣ್ಣ ಏನೋ ಕೆಲಸ ಬಂತು ಅಂತ ಹೋಗ್ಬಿಟ್ರು ಮೇಸ್ತ್ರಿ.
ಬನ್ನಿ, ಇನ್ನೇನೇನು ಮಿಸ್ಟೇಕ್ ಆಗಿದೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಹೀಗೆ ಹೋಗೋಣ. ಏನು ಮಿಸ್ಟೇಕು ಅನ್ನೋದಕ್ಕಿಂತ ಓನರ್ಗಳು ಸಾಫ್ಟಾಗಿ ನಾವಿದ್ದೀವಿ, ಇನ್ನೊಬ್ಬರು ಮನುಷ್ಯನಿಗೆ ಹೊಡೆದಂಗೆ ಹೇಳ್ತಾರಲ್ಲ ಫ್ರೆಂಡ್ಸ್, ಅವರೇ ಚೆನ್ನಾಗಿರ್ತಾರೆ. ಮೊಕ್ಕೊಡ್ದಂಗೆ ಮಾತಾಡ್ತಾರಲ್ಲ ಅವ್ರ ಹತ್ರ ಜನಗಳು ಸಾಫ್ಟಾಗಿ ಮಾತಾಡ್ತಾರೆ. ನಾವು ಸಾಫ್ಟಾಗಿ ಮಾತಾಡೋರ ಹತ್ರ ಹಾರ್ಡಾಗಿ ಮಾತಾಡ್ತಾರೆ. ಅದೇ ಸ್ವಲ್ಪ ಮನ್ಸಿಗೆ ನೋವಾಗುತ್ತೆ ಅಂತ ಹೇಳ್ಬೋದು. ಬನ್ನಿ, ನಾವು ಅವ್ರು ಮಾಡಿದ್ದಂಗೆ ಮಾಡಿಸ್ಕೊತಾ ಇದ್ದೀವಿ ಅಷ್ಟೇ. ಇಲ್ಲಿ ನೋಡಿ, ಇಲ್ಲಿ ಇಟ್ಟಿಗೆ ಹೊರ್ಬೇಕಾದ್ರೂ ಅಷ್ಟೇ ಇಟ್ಟಿಗೆಗಳನ್ನ ಎಷ್ಟು ಚೂರು ಮಾಡಿ ಹಾಕವ್ರೆ ಅಂತ. ಇದನ್ನು ನಾವು ಹೇಳ ಹೇಳಬೇಕು ಹೇಳಬಾರ್ದು ಅಂತ ನೀವೇ ಹೇಳಿ. ಇಲ್ಲೂ ಅಷ್ಟೇ ಕೇರ್ಫುಲ್ಲಾಗಿ ಇಟ್ಟಿಗೆ ಬಿಡಿಸಿ ಅಂತ ಅಂದರೆ ಇಟ್ಟಿಗೆ ನೀಟಾಗಿ ಬಿಡಲ್ಲ. ಎಷ್ಟೊಂದು ಒಡೆದೋಗಿದ್ದಾವೆ ನೋಡಿ ಫ್ರೆಂಡ್ಸ್. ಇವು ಒಂಬತ್ತು ರೂಪಾಯಿ ಒಂದು ಇಟ್ಟಿಗೆ, ಎಲ್ಲಿಂದ ತರೋದು ನೋಡಿ. ಬನ್ನಿ ಹೀಗೆ ಇಲ್ಲೂ ನೋಡಿ, ಇದೆಲ್ಲ ತೊಡೆದ್ಬಿಟ್ಟು ಗುಡಿಸ್ಬಿಟ್ಟು ಮುಚ್ಚಿಬಿಟ್ಟಿದ್ದಾರೆ ಆಲ್ರೆಡಿ. ನಿಮ್ಮ ಇದಕ್ಕೂ ಮುಂಚೆನೇ ನಾನು ತೋರಿಸ್ಬೇಕಾಗಿತ್ತು. ನೋಡಿ ಇಲ್ಲಿ ಐದು ಅಡಿಲಂತೂ ಸುಮಾರಿದ್ದಾವೆ.
ನೋಡಿ ಇಲ್ಲಿ ಇದು ಒಳಗಡೆ ಅಂತೂ ಔತ್ಕೊಬಿಟ್ಟಿದ್ದಾವೆ ಫ್ರೆಂಡ್ಸ್. ಇವೆಲ್ಲ ಒಡೆದು ಒಡೆದು ಈ ಥರ ತುಂಬಿರೋಂಥ ಇಟ್ಟಿಗೆಗಳೇ ಇವು. ಇವಾಗ ಇವನ್ನೆಲ್ಲ ಕ್ಲೀನ್ ಮಾಡಿಸ್ಬೇಕಂತೆ. ಕ್ಲೀನ್ ಮಾಡಿಸ್ಬಿಟ್ಟು ಮತ್ತೆ ಕೆಳಗಡೆ ಹಾಕಬೇಕು. ಇನ್ನೂ ಫುಲ್ ಫಿನಿಶಿಂಗ್ ಆದಮೇಲೆ ಇನ್ನೇನೇನು ಮಿಸ್ಟೇಕ್ ಆಗಿದೆ ಅಂತ ತೋರಿಸ್ತೀನಿ ನಿಮಗೆ. ಆವಾಗ ಗೊತ್ತಾಗುತ್ತೆ ಏನು ಮಿಸ್ಟೇಕ್ ಆಗಿದೆ, ನಾವಿನ್ನೂ ಏನೆಲ್ಲ ಮಿಸ್ಟೇಕ್ ಸರಿಪಡಿಸ್ಕೋಬೋದಾಗಿತ್ತು ಅಂತ. ಇಲ್ಲಿ ಏನಾಗ್ತಿದೆ ಅಂದರೆ ನಮಗೇನು ಗೊತ್ತಾಗ್ತಾ ಇಲ್ಲ. ಗೊತ್ತಾಗ್ದೇ ಇರೋ ಪ್ರಯುಕ್ತ ಈ ಥರ ಎಲ್ಲ ಆಗ್ತಿದೆ ಅಂತ ನನಗೆ ಬೇಜಾರಾಗ್ತೈತೆ, ತುಂಬ ತುಂಬ ಬೇಜಾರಾಗ್ತೈತೆ ನನಗಂತೂ. ಇವಾಗ ಇವಾಗಂತೂ ಮನೆ ಎಷ್ಟು ಬೇಗ ಹೆಂಗೋ ಹೊತ್ತಾಗಿ ಕಟ್ಟು ಮುಗಿದ್ರೆ ಸಾಕಪ್ಪ ಅನ್ನೋ ಥರ ಹಿಂಸೆ ಆಗ್ಬಿಟ್ಟೈತೆ ಇವಾಗಂತೂ. ಅದು ನಮ್ಮ ಮನೆ ಕಟ್ಟೋ ಸ್ಟಾರ್ಟ್ ಮಾಡಾದ್ಮೇಲಿಂದ ಆಗ್ತಾಯಿರೋ ಅಂಥ ಹಿಂಸೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಮತ್ತು ಇನ್ನೊಂದು ಏನು ಹೇಳಬೇಕಪ್ಪ ಅಂತಂದರೆ, ಮನೆ ಕಟ್ಟಬೇಕಾದ್ರೆ ಆಗುವಂಥ ದೈಹಿಕ ಮತ್ತು ಮಾನಸಿಕ ನೋವುಗಳು ಅಂತ ಹೇಳ್ತಾರಲ್ಲ, ದೈಹಿಕ ನೋವುಗಳು ಏನೂ ಇಲ್ಲ, ಮಾನಸಿಕವಾಗಿ ನೋವುಗಳಾಗ್ತಾ ಇದ್ದಾವೆ. ಮಾನಸಿಕ ನೋವುಗಳು ಏನಪ್ಪ ಅಂತ ಅಂದರೆ ಅದು ಹೇಳೋಕ್ಕಾಗಲ್ಲ. ಹೇಳೋದ್ರಿಂದ ಈ ಥರ ಯಾಕೆ ಹೇಳಿದಿರಿ ಅಂತ ಅನ್ನೋ ಥರನೂ ಆಗ್ಬಿಡ್ತವೆ. ಮನೆ ಕಟ್ಟಬೇಕಾದ್ರೆ ಮನೆ ಕಟ್ಟಬೇಕಾದ್ರೆ ಇಷ್ಟೊಂದು ಹಿಂಸೆ ಕೊಡೋದು ಒಳ್ಳೆಯದಲ್ಲ. ಗೊತ್ತಾಗುತ್ತೆ ಹಿಂಸೆ ಕೊ ಮನೆ ಕಟ್ಬೇಕಾದ್ರೆ ಹಿಂಸೆ ಹೇಗೆ ಆಗ್ತಿದೆ ನಮಗೆ ಅಂತ ಈ ವಿಡಿಯೋ ನೋಡೋರ್ಗೆ ಗೊತ್ತಾಗುತ್ತೆ ಬಿಡಿ. ಅದು ನಾನು ಹೇಳೋಕ್ಕಾಗಲ್ಲ ಹೇಗೆ ಹಿಂಸೆ ಆಗ್ತಿದೆ ನಮಗೆ ಅಂತ. ನೀವೇ ನೋಡಿ ಮನೆ ಕಟ್ಬೇಕಾದ್ರೆ ಏನೆಲ್ಲ ಆಗ್ತಿದೆ ಅಂತ. ಈ ಥರ ಸಣ್ಣ ಪುಟ್ಟ ಮಿಸ್ಟೇಕ್ಸ್ಗಳು ಆಗ್ತಾ ಇರ್ತವೆ ಫ್ರೆಂಡ್ಸ್. ನಾವು ಅದಕ್ಕೂ ಮುಂಚೆ ಎಚ್ಚೆತ್ಕೊಂಡ್ರೆ ಈ ಥರ ಸಣ್ಣ ಪುಟ್ಟ ಮಿಸ್ಟೇಕ್ಗಳನ್ನ ಅವಾಯ್ಡ್ ಮಾಡ್ಬೋದು. ಇದು ಇದರಲ್ಲಿ ಯಾರ ತಪ್ಪು ಇಲ್ಲ ಅಂತ ನಾನು ಅನ್ಕೋತೀನಿ. ಮಾಡೋರು ನೋಡಿ ಹುಷಾರಾಗಿ ಇಲ್ಲಿ ಇದೇ ಬರಬೇಕು ಅಂತ ಅವರಾದರೂ ಮಾಡಬೇಕು, ಇಲ್ಲ ಅಂತಂದರೆ ಹೇಳೋರಾದರೂ ಇಲ್ಲಿ ಈ ಥರ ಬರುತ್ತೆ ಈ ಥರ ಮಾಡಿ ಅಂತ ಹೇಳೋ ಥರನಾರೇ ಇರಬೇಕು. ನಾವಂತೂ ಅಷ್ಟು ಬುದ್ಧಿವಂತರಲ್ಲ ಹೇಳೋಷ್ಟು. ನಮ್ಗೆ ಹೇಗಾಗ್ಬಿಟ್ಟಿದೆ ಅಂದರೆ ಇನ್ನೊಬ್ರು ಹೇಳಬೇಕಾದ್ರೆ ಅವ್ರಿಗೆ ನೋವಾಗುತ್ತೇನೋ ಅಂತ ಹೇಳೋ ಜಾಯಮಾನದವರು ನಾವು. ಹಾಗಾಗಿ ಏನೋ ತುಂಬ ಮಿಸ್ಟೇಕ್ಗಳಾಗ್ತಿದೆ. ನೋಡೋಣ, ಇನ್ನೂ ಫಿನಿಶಿಂಗ್ ಆಗಲಿ, ಫಿನಿಶಿಂಗ್ ಆದಮೇಲೆ ಇನ್ನೆಷ್ಟೆಷ್ಟು ಮಿಸ್ಟೇಕ್ಗಳಾಗ್ತವೆ ಅಂತ. ನಾನು ಇಟ್ಕೆದಾಯಿತು, ಬನ್ನಿ ಇನ್ನೊಂದು ತೋರಿಸ್ತೀನಿ ನಾನು ನಿಮಗೆ.
ಇದ್ಯಾವುದು ಮೇಸ್ತ್ರಿ ಮಿಸ್ಟೇಕ್ ಅಲ್ಲ, ಎಲ್ಲ ನಾವು ಓನರ್ಗಳಾಗಿರೋರು ನಿಂತ್ಕೊಂಡು ನಮ್ಮ ವಸ್ತು ಅಲ್ವಾ, ನಾವೇ ಜೋಪಾನ ಮಾಡ್ಕೋಬೇಕು. ಹಾಗಾಗಿ ನಾವೇ ಮಾಡಬೇಕಾಗಿತ್ತು. ಮೇಸ್ತ್ರಿದು ಏನೂ ತಪ್ಪಿಲ್ಲ ಇದರಲ್ಲಿ. ಅವ್ರು ಹೇಳ್ಬಿಟ್ಟು ಹೋಗಿರ್ತಾರೆ, ಇವ್ರು ಮಾಡೋ ರೀತಿ ಹೀಗೆ.
ಕೆಳಗಡೆ ಇಳಿಯೋಣ. ಇನ್ನೊಂದು ಫಾಲ್ಟ್ ಏನಪ್ಪ ಅಂತಂದರೆ, ನಾವು ನಮ್ಮ ಮನೆ ನೋಡ್ತಾ ಇದ್ದೀರಾ ಅಲ್ವಾ, ಫ್ರಂಟ್ ಎಲಿವೇಶನ್ ಡಿಸೈನ್ನ ನಾವು ಹಾಕಿಸ್ಬೇಕಾಗಿತ್ತು. ನಮ್ಗೆ ಗೊತ್ತಾಗಲಿಲ್ಲ ಫ್ರಂಟ್ ಎಲಿವೇಶನ್ ಡಿಸೈನ್ ಹಾಕಿಸ್ಬೇಕು ಮುಂಚೆನೇ ಮನೆ ಕಟ್ಟಬೇಕಾದ್ರೆ ಅಂತ. ಇವಾಗ ಅದೊಂದು ಮಿಸ್ಟೇಕ್ ಆಗಿದೆ, ಅದು ಯಾವಾಗ ಸರಿ ಹೋಗುತ್ತೋ ಗೊತ್ತಿಲ್ಲ. ಇನ್ನೊಂದು ನಮಗೆ ಬಿಗ್ ಲಾಸ್ ಅಂತ ಅಂದರೆ ಏನು ಅಂತ ತೋರಿಸ್ತೀನಿ. ಅದಕ್ಕೂ ಮುಂಚೆ ನಾನು ಒಳಗಡೆ ಬಂದಿದ್ದೀನಿ ಅಲ್ವಾ, ಇವರೆಲ್ಲ ಲೇಬರ್ಸ್ ನಮ್ಮ ಮನೇಲೇ ಇದ್ದಾರೆ ನೋಡಿ. ಇವತ್ತು ಸ್ಪೆಷಲ್ಲು ಏನು ಮಾಡ್ತಿದ್ದಾರೆ? ಸ್ಪೆಷಲ್ ರಂಜಾನ್, ಏನಿವತ್ತು ಸ್ಪೆಷಲ್?
ಮಟನ್.
ಎಲ್ಲಿ ಎಲ್ಲಿ ಮಟನ್ ಆ್ಯಂಡ್ ಪೂರಿ. ಬೇಡ ಫ್ರೆಂಡ್ಸ್, ತೋರ್ಸೋದು ಅವ್ರಿಗೆ ದೃಷ್ಟಿ ಆಗ್ಬಿಡ್ತದೆ, ಹಂಗಾಗಿ ಮಟನ್ ನಾನು ತೋರಿಸ್ತಾ ಇಲ್ಲ, ಇಲ್ಲೇ ಮಾಡ್ತವ್ರೆ. ನೋಡಿ ಇವಾಗ ಇಷ್ಟೊಂದು ಕಬ್ಬಣಗಳು ಉಳ್ಕೊಂಡಿದ್ದಾವೆ, ಅರ್ಧ ಅರ್ಧಕ್ಕೆ ಹಾಕಿ. ಈ ಕಬ್ಬಣನೂ ವೇಸ್ಟು, ಮತ್ತು ಈ ಕಬ್ಬಣನೂ ವೇಸ್ಟು. ಇದನ್ನು ಕೆಲಸ ಮಾಡ್ಬೇಕಾದ್ರೆ ತಗೊಳ್ಳಿ ಅಂತ ಅಂದರೆ ಇದು ಯಾವ ಕೆಲಸಕ್ಕೂ ಬರಲ್ಲ ಅಂತ ಹೇಳ್ತಾರೆ. ಅಂದರೆ ತೂಕ ಕೊಟ್ಬಿಡ್ಬೇಕಂತೆ ಇವೆಲ್ಲನೂ. Waste waste waste. ಮತ್ತು ಇಲ್ಲೊಂದು ನೋಡಿ, ಇದೊಂದು ವಿಂಡೋ, ಇದು ನೆಕ್ಸ್ಟು ಯೂಸ್ ಆಗುತ್ತೆ. ಇಷ್ಟು ವೇಸ್ಟ್ ಆಗಿದೆ ನಮ್ಮಲ್ಲಿ. ಅದೇ ಮಾಡಬೇಕಾದ್ರೆ ನಾವು ಸ್ವಲ್ಪ ಎಚ್ಚರಿಕೆಯಿಂದ ಮಾಡಿದರೆ ಈ ಥರ ಅವಾಯ್ಡ್ ಎಲ್ಲನೂ ಮಾಡ್ಬೋದು. ದಪ್ಪ ಇಲ್ಲಿ ಸಣ್ಣ ಯಾಕೆ ಮಾಡಿದ್ದೆ?
ಅಲ್ಲಿ ಸಲೋಪ್ ಬೇಕಾ?
ಆ ಸ್ಲೋಪು ಮಳೆ ನೀರು ಇಕ್ಕಿತ್ತ ಇಲ್ಲಿ ಸ್ಲೋಪ್ ಮಾಡೋಕ್ಕೆ?
ಸಲೋಪ್ ಬೇಕಾ? ಹಾ. ಇಲ್ಲ, ನಮ್ಗೆ ಆಯ್ತಾ ನೀವು ಆ- ಆಮೇಲೆ ನಾ ಲೆವೆಲ್ ಮಾಡ್ತಾರ, ಆಮೇಲೆ ಹೇಳ್ತಾರೆ, ಏ, ನೀವು ಇಲ್ಲಿ ಇಡ್ತಾರ.
ಹಾಂ, ನಿನ್ನ ಲೆವೆಲಲ್ಲೇ ಮಾಡಬೇಕಾಗಿತ್ತು ಇದನ್ನ.
ಹಾ. ಎಲ್ಲ ಇದೆ, ಇಲ್ಲಿ ಲೆವೆಲ್ ಮಾಡಿದಿರ.
ಹಾಂ, ಅದೇ ಥರ ಲೆವೆಲ್ ಮಾಡಬೇಕಾಗಿತ್ತು ಇದನ್ನ.
ನೋಡಿದ್ರಲ್ಲ ಫ್ರೆಂಡ್ಸ್, ಓನರು ಬುದ್ಧಿವಂತರಾಗಲಿಲ್ಲ ಅಂತ ಅಂದರೆ, ಓನರು ಎಚ್ಚರಿಕೆ ತಗೊಳ್ಳಿಲ್ಲ ಅಂದರೆ ಯಾವ ಥರ ಮಿಸ್ಟೇಕ್ಗಳಾಗ್ತವೆ ಅಂತ. ನೀವು ಈ ಥರ ಮಿಸ್ಟೇಕ್ ಮಾಡ್ಕೋಬೇಡಿ. ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೆ ಸಿಗೋಣ. ಬಾಯ್.